ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ, ನಾನು ಕಾಯಿನ್ಗಳನ್ನು ಉಪಯೋಗಿಸ್ಕೊಂಡು ದೇವಿಯ ಅಲಂಕಾರಕ್ಕೆ ಅಂತ ಒಂದು ಸುಂದರವಾಗಿರುವಂಥ ನೆಕ್ಲೆಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಇನ್ ಗ್ರ್ಯಾಂಡ್ ಆಗಿರೋ ನೆಕ್ಲೆಸ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದೊಂದು ರೂಪಾಯಿ ಕಾಯಿನ ತೊಗೊಂಡಿದ್ದೀನಿ. ಹೀಗೆ ಕಾಯಿನ ತೊಗೊಂಡ್ಬಿಟ್ಟು ಸ್ವಲ್ಪ ಫೆವಿಕಾಲ್ನ ಹಾಕಿ ಈ ರೀತಿಯ ಕುಂದನ್ಗಳನ್ನು ಸ್ಟಿಕ್ ಮಾಡ್ತಾ ಈ ರೀತಿ ಸ್ಟಿಕ್ ಮಾಡ್ಕೋಬೇಕು ನೋಡಿ. ಫ್ಲವರ್ ಶೇಪ್ನ ಕುಂದನ್ನಾದರೂ ಆಗತ್ತೆ, ಇಲ್ಲಾಂದರೆ ಈ ರೀತಿಯ ಸಿಂಗಲ್ ಕುಂದನ್ನ ಸ್ಟಿಕ್ ಮಾಡಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಕುಂದನ್ಗಳನ್ನು ಅಷ್ಟು ಕಾಯಿನ್ಗಳಿಗೆ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಇವಿಷ್ಟು ಕಾಯಿನ್ಗೆ ಸ್ಟಿಕ್ ಮಾಡಿ ಆಗಿದೆ. ಇದನ್ನು ಒಂದು ಕಡೆ ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ. ಈ ರೀತಿಯ ಡಬಲ್ ಕಲರ್ ಗೋಲ್ಡನ್ ಲೇಸ್ನ ತಗೊಂಡಿದ್ದೀನಿ. ಇವಾಗ ಸೆಂಟರ್ ಪಾಯಿಂಟನ್ನು ಹೀಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಲ್ಲಿ ಮಾಡ್ಕೋಬೇಕು. ಹೀಗೆ ಮಾಡಿಬಿಟ್ಟು ನಾನೊಂದು ಸ್ಟೆಪ್ಲರ್ನ ಸಹಾಯದಿಂದ ಪಿನ್ ಹೊಡ್ಕೋತಾ ಇದ್ದೀನಿ. ಹೀಗೆ ಈ ರೀತಿಯಲ್ಲಿ ಬರುತ್ತೆ ನೋಡಿ, ಹೀಗೆ. ನಂತರ ಇದೊಂದು ಸ್ಕ್ವೇರ್ ಶೇಪಿನ ಪೀಸ್ನ ರೆಡಿ ಮಾಡಿಕೊಂಡು ಇದನ್ನು ಹೀಗಿಟ್ಕೊಂಡು ಇಲ್ಲೊಂದು ಸ್ಟೆಪ್ಲರ್ ಹಾಕಿ ಪಿನ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮತ್ತೊಂದು ಪೀಸ್ನ ಹೀಗಿಟ್ಕೊಂಡ್ಬಿಟ್ಟು ಇದಕ್ಕೂ ಒಂದು ಪಿನ್ ಮಾಡ್ಕೋತಾ ಇದ್ದೀನಿ. ಹೀಗೆ ಸೆಂಟರಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಹೀಗೆ ನಂತರ ಈ ಸೆಂಟರ್ ಪಾರ್ಟ್ಗೆ ಗ್ಲೂ ಹಾಕ್ತಾ ಇದ್ದೀನಿ.
ಈಗ ನಾನು ಒಂದು ಟೂ ರುಪೀಸ್ ಕಾಯಿನ್ ಇರತ್ತಲ್ಲ, ಅದಕ್ಕೆ ಮಧ್ಯದಲ್ಲಿ ಈ ರೀತಿ ಫ್ಲವರ್ ಕುಂದನ್ನು ಸ್ಟಿಕ್ ಮಾಡಿಬಿಟ್ಟು ಸುತ್ತಲೂ ಗ್ರೀನ್ ಹಾಕಿದ್ದೀನಿ. ಇದನ್ನು ಹೀಗೆ ಸೆಂಟರಲ್ಲಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ಇದನ್ನು ನಾನು ಸೈಡ್ಗೆ ಡ್ರೈ ಆಗೋದಕ್ಕೆ ಇಡ್ತಾ ಇದ್ದೀನಿ. ನಂತರ ಈ ಸೆಂಟರ್ ಏನಿರತ್ತೆ, ಈ ಸೆಂಟರಲ್ಲಿ ನಾನು ಚೆನ್ನಾಗಿ ಗ್ಲೂನ ಹಾಕ್ತಾ ಇದ್ದೀನಿ. ಗ್ಲೂನ ಹಾಕಿಬಿಟ್ಟು ಇವಾಗ ಡ್ರೈ ಆಗಿ ರೆಡಿಯಾಗಿರುವಂತಹ ಪೆಂಡೆಂಟನ್ನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇದು ಹೀಗೆ ಸೆಂಟರಲ್ಲಿ ಹೀಗೆ ಬರಬೇಕು. ನಂತರ ಈ ಸೆಂಟರ್ ಪಾಯಿಂಟ್ನ ನಾವು ಕರೆಕ್ಟಾಗಿ ಫಸ್ಟೇ ಮಾಡ್ಕೊಂಬಿಡಬೇಕು. ನಂತರ ನೋಡಿ, ಹೀಗೆ ಸೈಡಲ್ಲಿ ಹೀಗೆ ಗ್ಲೂ ಹಾಕ್ಕೋಬೇಕು. ಗ್ಲೂ ಹಾಕ್ಕೊಂಡು ನಂತರ ಈ ಕಾಯಿನ್ಗೆ ಕಾಯಿನ್ ಫಸ್ಟು ರೆಡಿ ಮಾಡ್ಕೊಂಡಿರ್ತೀವಲ್ಲ ಹೀಗೆ, ಇದನ್ನೆಲ್ಲ ಒನ್ ಬೈ ಒನ್ ಹೀಗೆ ಸ್ಟಿಕ್ ಮಾಡ್ತಾ ಹೋಗಬೇಕು. ಎರಡೂ ಸೈಡು ಕಾಯಿನ್ಗಳನ್ನು ಸ್ಟಿಕ್ ಮಾಡ್ಕೋಬೇಕು ಹೀಗೆ. ಗ್ಲೂ ಮಾತ್ರ ಸ್ವಲ್ಪ ಚೆನ್ನಾಗೇ ಹಾಕ್ಕೋಬೇಕು, ದಪ್ಪವಾಗಿ. ಇದೇ ರೀತಿಯಲ್ಲಿ ನಾನು ಅಷ್ಟು ಲೇಸ್ ಇರೋ ಪಾರ್ಟ್ಗೆಲ್ಲ ಹೀಗೆ ಸ್ಟಿಕ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ನೋಡಿ, ಎರಡು ಸೈಡು ಒಂಬತ್ತೊಂಬತ್ತು ಕಾಯಿನ್ಗಳನ್ನು ಸ್ಟಿಕ್ ಮಾಡಿದ್ದೀನಿ. ನಂತರ ಇಲ್ಲಿ ಈ ಕಾರ್ನರ್ಗೆ ಬರೋ ಹಾಗೆ ಗಮ್ನ ಹಾಕ್ತಾಯಿದ್ದೀನಿ. ಇಲ್ಲೂ ಸಹ ನಾನು ಒಂದು ಕಾಯಿನ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದು ಪೆಂಡೆಂಟ್ ಟೈಪಲ್ಲಿ ಬರುತ್ತೆ.
ನೋಡಿ, ಇವಾಗ ಈ ಸೆಂಟರಲ್ಲಿ ಒಂದು ಕಾಯಿನ್ನ ಹೀಗೆ ಸ್ಟಿಕ್ ಮಾಡಿದ್ದೀನಿ ನಾನು ಗ್ಲೂನ ಹಾಕಿಬಿಟ್ಟು. ಈಗ ನಾನು ಈ ರೀತಿಯ ತೆಳುವಾದ ಒಂದು ಗೋಲ್ಡನ್ ಲೇಸ್ನ ತೊಗೊಂಡ್ಬಿಟ್ಟು ಹೀಗೆ ಇಟ್ಕೊಂಡು ಸ್ಟೆಪ್ಲರ್ ಮಾಡ್ಕೋತಾ ಇದ್ದೀನಿ. ಎರಡೂ ಸೈಡು ಸ್ಟೆಪ್ಲರ್ ಮಾಡ್ಕೋಬೇಕು. ಇವಾಗ ನೋಡಿ, ಗ್ರ್ಯಾಂಡಾಗಿ ಕಾಣಿಸುವಂತಹ ಕಾಯಿನ್ ಗಾರ್ಲ್ಯಾಂಡ್ ರೆಡಿಯಾಗಿದೆ. ಕಾಸಿನ ಸರ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ನೋಡಿ. ಪೆಂಡೆಂಟ್ ನೋಡಿ ಸೂಪರಾಗಿ ಬಂದಿದೆ. ನೀವು ಇದೇ ರೀತಿಯಲ್ಲಿ ಪ್ಲೈನ್ ಲೇಸ್ ಬರುತ್ತಲ್ಲ ಅಥವಾ ಸ್ಯಾಟಿನ್ ರಿಬ್ಬನ್ ಬರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಆದರೆ ಸ್ಯಾಟಿನ್ ರಿಬ್ಬನ್ ಆದರೆ ಒಂದೇನಾಗತ್ತೆ ಅಂದರೆ ನಾವು ಕೆಳಗಡೆ ಬೇಸ್ನ ಕೊಟ್ಕೋಬೇಕಾಗತ್ತೆ. ಇದಕ್ಕಾದರೆ ಅಂದರೆ ಸ್ವಲ್ಪ ಹಾರ್ಡಾಗಿರತ್ತಲ್ಲ, ಥಿಕ್ನೆಸ್ ಜಾಸ್ತಿ ಇರತ್ತೆ, ಸ್ವಲ್ಪ ದಪ್ಪ ಇರತ್ತೆ ಲೇಸು. ಹಾಗಾಗಿ ಇದಕ್ಕೇನು ಸಪೋರ್ಟಿಗೇನು ಬೇಕಾಗಲ್ಲ. ಇದೇ ರೀತಿಯಲ್ಲಿ ಡೈರೆಕ್ಟಾಗಿ ಮಾಡಿಕೊಂಡು ಹೋಗ್ಬೋದು. ಸೂಪರಾಗಿದೆ ಅಲ್ವಾ ಫ್ರೆಂಡ್ಸ್ ಕಾಯಿನ್ ನೆಕ್ಲೆಸ್? ನೋಡಿ, ಈ ಗೋಲ್ಡನ್ ಲೇಸ್ನ ಹಾಕಿರೋದು ಹಿಂದ್ಗಡೆ ಹಾಕೋದಕ್ಕೆ ಅಂತ ಚೆನ್ನಾಗಾಗತ್ತೆ. ದೇವಿಯ ಕಳಶವನ್ನು ಮಾಡ್ಕೊಂಡಿರ್ತೀವಲ್ಲ, ಇನ್ನೇನು ಮಂಗಳಗೌರಿ, ವರಮಹಾಲಕ್ಷ್ಮಿ ಈ ರೀತಿ ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇದೆ. ಈ ರೀತಿ ಕಾಯಿನ್ ಅಥವಾ ಕಾಸಿನ ಹಾರವನ್ನು ಸುಂದರವಾಗಿ ಮಾಡಿಕೊಂಡು ನಮ್ಮ ಮನೆಯ ದೇವಿಯ ಅಲಂಕಾರಕ್ಕೆ ಉಪಯೋಗಿಸ್ಕೋಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಕಾಯಿನ್ ಗಾರ್ಲ್ಯಾಂಡ್ ಅಥವಾ ಕಾಸಿನ ಸರ, ಕಾಸಿನ ನೆಕ್ಲೆಸ್ ದೇವಿಯ ಅಲಂಕಾರಕ್ಕೆ ಅಂತ ನೀವು ಸಹ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.